Santosh ಕೈಗೆ ಜಂಡು ಬಾಮ್ ಹಚ್ಲಕತ್ತಾರ ನೋಡ್ರಿ. ಫುಲ್ ಫುಲ್ ಆರಾಮ್ ತಪ್ಪು ಬಿಟ್ಟದ್ರಿ ನನಗೆ. ಅಂಥದ್ರಾಗ ಏನೋ ಹಾಸ್ಪಿಟಲ್ ತೆರೆದಿಲ್ಲ. ಚಿಕ್ಕು ಮಿಕ್ಕು ಇನ್ನ ಈಗ ಸ್ಕೂಲಿಗೆ ಬಿಡ್ಲಕ್ಕೆ ಹೋದಾಗ ನೋಡ್ಯಾನ ಪಾಪ ಅವ್ನಿಗೆ ಒಬ್ಬರಿಗೆ ತ್ರಾಸ ಆಲತ್ತದ. ಪಾರ್ಗಳನ್ನು ನೋಡ್ಕೋಬೇಕು, ಈ ಕಡೆ ನನಗೆ ನೋಡ್ಕೋಬೇಕು, ಈ ಕಡೆ ಮನೇನೂ ನೋಡ್ಕೋಬೇಕು. ಒಮ್ಮಿದೊಮ್ಮೆಲೆಗೆ ಎಸಿದಾಗಿಂದ ಇಳಿದೇವಲ್ರಿ. ಅದ್ರಾಗ ಬೇರೆ ಡೆಲ್ಲಿದಾಗ ಫುಲ್ ಅಂದ್ರೆ ಫುಲ್ ಚಳಿ ಅದ. ನನಗೆ ಒಟ್ಟು ತಾಳ್ಕೋಕೆ ನನ್ನ ಬಾಡಿ ಟೆಂಪ್ರೇಚರ್ ಪೂರಾ ಖರಾಬ್ ಆಗಿಬಿಟ್ಟದ. ಯಾಕಂದ್ರೆ ಒಟ್ಟು ತಾಳ್ಕೋಕೆ ಆಗಲ್ಲಾಗ್ಯದ ನನಗೆ. ಇವು ಶೋಲ್ಡ್ರ್ ಬಲ್ಕಿಲ್ ಮ್ಯಾಗ ನಂದು ಡೆಲಿವರಿ ಆಗಿ, ನಾ ದೊಡ್ಡವನೇ ಡೆಲಿವರಿ ಆಗಿ ಮನೆಗೆ ಬಂದಾಗ ಏನು ಮಾಡೀನಿ ರೀ, ಮಾರ್ಚ್ನಾಗ ಡೆಲಿವರಿ ಆಗೈತೆ ನಂದು. ಮನೆಗೆ ಬಂದ ಬಳಿಕ ನಾನು ಕೂಲರ್ ಹಚ್ಚಿ ಮಕ್ಕೊಂಬಿಟ್ಟಿದ್ರಿ. ಕೂಲರ್ ಹಚ್ಚಿ ಮಕ್ಕೊಂಡಿದ್ದ, ತಣ್ಣೀರು ಕುಡಿಯೋದು ಅದು ಇದು ಮಾಡೋದು. ಅದಕ್ಕೆ ನನ್ನ ಹೊಟ್ಟೆನೂ ಭಾಳ ಮುಂದೆ ಬಂದುಬಿಟ್ಟದ, ಉಬ್ಬು ಬಿಟ್ಟದ. ಎಲ್ಲರೂ ಅಂತಾರೆ ಭಾಳ ದಮ್ಮಾಗ್ಯ ಭಾಳ ದಮ್ಮ. ಯಾಕಂದ್ರೆ ಮಾಡಿದುಣ್ಣೋ ಮಾರಾಯ ಅಂತ ಗಾದೆ ಮಾತಿಗೆ ಕೈ ಇದು ಮಾಡಿ.
ಹಚ್ಚಿನ ಹಚ್ಚಿನ.
ಇದು ಇವು ಬಡ್ಡ ಹಿಂಗೆ ಜೋಗ್ತಿಯಲ್ಲ, ಹಂಗದ ನೋಡ್ರಿ. ಪಾಪ ಅವನಿಗೆ ಒಬ್ಬನಿಗೆ ಹೈರಾಣ ನೋಡ್ರಿ. ಒಟ್ಟು ಸೊಗಸು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬ್ಯಾನಿ ಆಗ್ತದೆ ನೋಡ್ರಿ ಇದು. ನಮ್ಮ ಮನೆಗೆ ಬಂದು ಏನು ಮಾಡಿಬಿಟ್ಟಿದಂದ್ರೆ ತಣ್ಣೀರು ಕುಡ್ದು ಬಿಟ್ಟಿದ, ಮತ್ತು ಕೂಲರ್ ಹಚ್ಕೊಂಡು ಮನ್ಕೊಂಬಿಟ್ಟಿದ ಹಾಗೆ. ಮತ್ತು ನನಗೆ ರಾತ್ರಿ ಮತ್ತೆ ವಾಪಸ್ ಹಾಸ್ಪಿಟಲ್ ತೊಗೊಂಡು ಹೋಗ್ಬಿಟ್ರು. ಯಾಕಂದ್ರೆ ನನಗೆ ಮತ್ತೆ ಜ್ವರ ಬಂದುಬಿಟ್ಟು. ಸೀಸರಿಂಗ್ ನಿಂತಾಗ್ಯಾರ ಇಬ್ಬರು. ನನಗೆ ಚಿಕ್ಕ ದೊಡ್ಡವನು ಸೀಸರಿಂಗ್ ನಿಂತಾಗ್ಯಾರ, ಸಣ್ಣವನು ಸೀಸರಿಂಗ್ ನಿಂತಾಗ್ಯಾರ. ಈಗಂದ್ರೆ ಭೋಗಿಸ್ಲಾಕತ್ತೀನಿ ರೀ ನಾ. ಇದು ಏನಂತಾರೆ, ಇದು ಕಾಲ ಇದು ಕೈ ಎರಡು ಹಿಂಗೆ ಸಟ್ ಸಟ್ ಹೊಡಿತಾವ. ಏನು ಜೀವ ಹೋಗಿ ಜೀವ ಬರ್ತದೆ ನೋಡಿ, ನನಗಟ್ಟು ತ್ರಾಸ ಆಗ್ಲಕತ್ತದ ನೋಡಿ. ರಾತ್ರಿ ಹಿಡ್ದು ಪಾಪ ಎದ್ದೆದ್ದು ಎದ್ದೆದ್ದು ಹಚ್ಚಲಕತ್ತಾನ. ಇಟ್ಟು ತ್ರಾಸ ಅಲ್ಲದ, ಭಯಂಕರ ತ್ರಾಸ ಆಗ್ಲಕತ್ತದ. ದವಾಖಾನಿಗೆ ಹೋಗ್ಬೇಕಲ್ಲತ್ತೀವಿ, ಇನ್ನು ದವಾಖಾನೆ ಮುಚ್ಚವಂತ. ಪೇನ್ ಕಿಲ್ಲರ್ ತೊಗೊಂಡು ನಿನ್ನೆ ಸ್ವಲ್ಪ ಜಂಡು ಬಾಮ್ ಹಚ್ಲಕತ್ತಾನ, ಎಲ್ಲ ಮಾಡತ್ತಾನ, ಆರಾಮೇ ಆಗಲ್ಲಾಗ್ಯದ ಅದು. ಈಗ ನನ್ನ ಕೈ ನೋಡ್ರಿ ಎಷ್ಟು ಬಾತ್ಯದ ಈಗ, ಸಿಕ್ಕಾಪಟ್ಟೆ ಬಾತ್ಯದ ಕೈ ನಂದು. ಈಗ ಪೂರಾ ಹಿಂಗೆ ಸಟ್ ಸಟ್ ಹೊಡ್ಲಿಕತ್ತದ. ಒಂದು ಸ್ವಲ್ಪ ನನಗೆ ಭಾಳ ತ್ರಾಸ ಕೊಡ್ಲಕತ್ತದ. ಈಗ ಹಾಸ್ಪಿಟಲ್ ತೆಗ್ದು ಹಾಸ್ಪಿಟಲ್ ಹೋಗಿ ಬರ್ತೀವಿ. ಚಿಕ್ಕು ಮಿಕ್ಕುಗೆ ಚಾ ಮಾಡಿಕೊಟ್ಟಾನ, ಎಲ್ಲ ಸಾಮಾನು ಒತ್ತಟ್ಟು ಮಾಡ್ಯಾನ. ಮತ್ತಂದ್ರೆ ಅವ್ರಿಗೆ ರೆಡಿ ಮಾಡಿ ಅವ್ರಿಗೆ ಇಬ್ಬರಿಗೆ ಚಾ ರಸ್ತಿನ ಮಾಡಿ
ನೆಟ್ ಬಂದ್ ಮಾಡಿದನು.
ಸ್ಕೂಲಿಗೆ ಬಿಟ್ಟು ಬಂದ. ಇಲ್ಲಪ್ಪ, ನಾ ಏನೂ ಮಾಡಿಲ್ಲ. ಸ್ಕೂಲಿಗೆ ಬಿಟ್ಟು ಹಾಸ್ಪಿಟಲ್ ಎಲ್ಲ ತೆರೆದಾವಿಲ್ಲ ನೋಡಿ ಮಾಡೇ ಬಂದಾನ. ಇನ್ನು ತೆರೆದಿಲ್ಲ. ಈ ಕಡೆ ಎಲ್ಲ ತೆಗಿಯಲ್ರಿ ಜಲ್ದಿ ಎಲ್ಲ. ಇಲ್ಲೆಲ್ಲ 11 ಆದ ಬಗ್ಗೆ ತೆಗಿತಾರೆ ದೆಲ್ಯಾಗ. ನಮ್ಮ ಕಡೆ ಹಂಗೆ ಬೆಳಗ್ಗೆ ಬೆಳಗ್ಗೆ ತೆಗಿಯಲ್ರಿ. ದೊಡ್ಡ ದೊಡ್ಡ ಹಾಸ್ಪಿಟಲ್ ಅವ, ಅವು ಸ್ವಲ್ಪ ನಮ್ಮ ಮನೆಯಿಂದ ದೂರ. ನಾರ್ಮಲ್ ಸಣ್ಣ ಸಣ್ಣ ಇದ್ದೀವಿ, ಇಲ್ಲೇ ನಿಯರ್ ಬೈ ಅವ, ಬಟ್ ಅವಿನ್ನ ತೆರೆದಿಲ್ಲ ಅಂತ.
ಗರಂ ಪಟ್ಟಿ ಇತ್ತು, ಅದು ನಾವು ಊರಾಗೆ ಬಿಟ್ಟು ಬಂದ್ಬಿಟ್ಟೀನಿ. ಈ ಹೀಟ್ರ್ ಹಚ್ಚಾರ, ಅವನು ಪಾಪ ಕೆಲಸ ಮಾಡಕತ್ತಾನ. ಈಗ ಎಲ್ಲ ನನಗೆ ಹಾಸಿಗೆ ಹಾಕ್ಕೊಟ್ಟ ಚಂದ ಶಿಸ್ತು ಮಾಡಿ ಅವನಿಗಾರ ಹೀಟ್ರ್ ಹಚ್ಚನ, ಅವನು ಕೆಲಸ ಮಾಡಕತ್ತಾನ. ಇವತ್ತು ನನಗೆ ಆರಾಮಿಲ್ಲ ಅಂತ ಪಾಪ ಅವನು ಆಫೀಸ್ಗೆ ಹೋಗ್ಲಿಲ್ಲ ರೀ, ಮನೆಗೆ ಮಾಡ್ಕೊಳಕತ್ತಾನ ಅವನು. ಅವನು ಆ್ಯಕ್ಚುಲ್ದಾಗ ಆಫೀಸ್ಗೆ ಹೋಗ್ಬೇಕಿತ್ತು. ನನಗೆ ಫುಲ್ ಜ್ವರ, ಕೆಮ್ಮ, ನೆಗಡಿ
ನಂದು ಏನಪ್ಪ?
ಅಲ್ಲಿ ಹಿಂದದ ನೋಡು. ಫುಲ್ ತ್ರಾಸ ತ್ರಾಸ ಆಗ್ಲಕತ್ತ ನೋಡ್ರಪ್ಪ. ಅದಕ್ಕೆ ಅಂತೀನಿ ರೀ, ಯಾರಿಗೂ ಲವ್ ಮ್ಯಾರೇಜ್ ಆಗ್ಬೇಡ. ಲವ್ ಮ್ಯಾರೇಜ್ ಆದ್ರೆ ಭಾಳಷ್ಟು ಕಷ್ಟಗಳು ಅನುಭವಿಸ್ಬೇಕು ರೀ. ಗಂಡ ಒಬ್ಬ ಒಳ್ಳೆ ಸಿಕ್ಕ್ಯಾನ ಅಂತಂದ್ರೆ ನಡೆಯಂಗಿಲ್ಲ ರೀ. ಹೆಣ್ಮಕ್ಳಿಗೆ ಕಷ್ಟ ಸುಖ ಅಂದ ಬಂದಾಗ ತವ್ರ ಮನೆ ಬೇಕಂತಾರಲ್ರಿ. ಇದು ಹಿಡಿ, ಇದು ಹಿಡಿ, ಹಾಕೋಕೆ ಬರಲ್ಲ. ಅದಕ್ಕೆ
ವೈಫೈ ಆನ್ ಮಾಡಿ ಈಗ.
ಯಾಕಂದ್ರೆ ಒಂದಲ್ಲ ಒಂದಿನ ಎಲ್ಲ ನೆನಪು ಬರ್ತದಿಲ್ಲ ರೀ, ಹೌದಿಲ್ಲ? ಸಂತೋಷ್ ನನಗೆ ಮನಾರ್ ಮಾಡ್ತಾನಂದ್ರೆ ಭೀ ಒಂದು ಕಡೆ ಒಂದು ಕಡೆಗೆ ಅನ್ನಿಸ್ತದೆ, ಹೌದಲ್ಲಪ್ಪ, ನಾವೇ ಚಂದಿದ್ವಿ ಅಂದ್ರೆ ನಮ್ಮ ಜೊತೆ ಯಾಕೆ ಹೀಗೆಲ್ಲ ಆತಿತ್ತು ಅಂತ ಕೇಸಿನ. ಪ್ರಾಮಿಸ್, ನನ್ನ ಗಂಡನೂ ಒಳ್ಳೆಯವನ, ನಮ್ಮ ಅತ್ತಿ ಮಾವ ಒಳ್ಳೆಯವ್ರ, ನನ್ನ ಗಂಡ ಮಕ್ಕಳೂ ಒಳ್ಳೆಯವ್ರ. ಆದರೆ ಹೆಣ್ಮಕ್ಳಿಗೆ ಒಂದು ಕಷ್ಟ ನಷ್ಟ ಅಂತ ಬಂದಾಗ ತಂದೆ ತಾಯಿ ಮುಂದೆ ನಿಂದಿರ್ಬೇಕಂತ ನನಗೆ ಯಾರೂ ನಿಂತಿಲ್ಲ ನನಗೆ. ಶ್ರೀ ನಾ ಹೇಳ್ಕೋಬಾರ್ದಂತ ಭಾಳ ಟ್ರೈ ಮಾಡ್ತೀನಿ. ಇವತ್ತನೇ ರೊಕ್ಕ ರೂಪಾಯಿ ಕೊಟ್ರೆ ಏನು ಬರಲ್ಲ ರೀ, ಎಲ್ಲ ಬರ್ತದೆ, ಹೌದಿಲ್ಲ? ಆದರೆ ನನಗೆ ಎರಡು ಡೆಲಿವರಿ ಸಂತೋಷ ಮಾಡಿಸ್ಯಾರ ನೋಡ್ರಿ. ಅವನು ಎರಡೆರಡು ತಿಂಗಳು ಆಫೀಸ್ ಸುಟ್ಟಿ ತೊಗೊಂಡು ಮನೆಗೆಲ್ಲ ಮ್ಯಾನೇಜ್ ಮಾಡೋದು ಎಲ್ಲ. ನೀವೆಲ್ಲರೂ ಕೇಳ್ತೀರಿ ನಿಮ್ಮ ಲವ್ ಸ್ಟೋರಿ ಹೇಳ್ರಿ, ನಿಮ್ಮ ಲವ್ ಸ್ಟೋರಿ ಹೇಳ್ರಿ. ಟೈಮ್ ಬಂದಾಗ ಹೇಳ್ತೀನಿ ಅಂತಂದೀನಿ ರೀ. ನೋಡೋಣ ಸ್ವಲ್ಪ ನಂಗೆ ಆರಾಮದು ಆಲಿ. ನನ್ನ ಎರಡು ಮಕ್ಕಳು ಸಿಸರಿಂಗ್ ನಿಂತಾಗ್ಯಾರ. ಎಲ್ಲರೂ ಅಂತಾರೆ, ಏ ಎಷ್ಟ್ ದೆಮ್ಮ ಆಗಿದೆ, ಎಷ್ಟ್ ಎಮ್ಮೆ ಆದಂಗೆ ಆಗಿದೆ ಅಂತ. ಯಾಕಂದ್ರೆ ನಂದು ಎರಡು ಮಕ್ಕಳು ಚಳಿದಾಗೆ ಆಗ್ಯಾವ. ದೊಡ್ಡವ ಮಾರ್ಚ್ನಾಗ ಆಗ್ಯಾನ, ಸಣ್ಣವ ಡಿಸೆಂಬರ್ದಾಗ ಆಗ್ಯಾನ. ಅದನ್ನು ಕಡಿ ಕಡಿ ಡೆಲ್ಲಿದಾಗ ಚಳಿ ಹೆಂಗಿರ್ತದೆ ಭಯಂಕರ ಇರ್ತದೆ. ಇಂಥರ್ದಾಗ ನನ್ನ ಮಕ್ಕಳಾಗ್ಯಾವ ನೋಡ್ರಿ. ಅವ್ರವ್ರ ತ್ರಾಸ ಅವ್ರಿಗೆ. ಮಜಾಕ್ ಮಾಡೋರಿಗೆ ಏನದ ರೀ, ಮಜಾಕ್ ಮಾಡ್ತಾರೆ ಹೋಗ್ತಾರ.
ಅದ್ರ ದೇವ್ರ ಪುಣ್ಯ ನಿಂತ ಮಂದಿರ ನಂಗೆ ನನ್ನ ಗಂಡ ಅಲ್ಲ, ನನಗೆ ಬಕ್ಕು ಜೀವ ಮಾಡ್ತಾನೆ. ನನಗೆ ಮುಂಜಾನೆ ಎದ್ದಾಗಿನ ಹಿಡಿದು ಈ ಕಡೆ ಸರ್ ಸಿಗಾಡ್ ಕುಂದ್ರಿಸಿಲ್ಲವ ನನಗೆ. ಪಾಪ ತಾನೇ ಎದ್ದು ತಾನೇ ಚಾ ಮಾಡ್ಯಾನ, ಎಲ್ಲ ತಾನೇ ಬಟ್ಟೆ ಎಲ್ಲ ಹುಡ್ಕ್ಯಾಡಿ ಪಾರ್ಗಳು ಎಲ್ಲೆಲ್ಲಿ ಇಟ್ಟಿದ್ವು. ಮತ್ತು ಒಂದು ತಿಂಗಳಾಯ್ತು ನಾವು ಊರಿಗೆ ಹೋಗಿ. ಪಾಪ ಎಲ್ಲ ಮಾಡಿ ಮಟ್ಟವ್ರಿಗೆ ಸ್ಕೂಲಿಗೆ ಬಿಟ್ಟು ಬಂದಾನ. ಟಿಫಿನ್ ಗಿಫಿನ್ ಏನು ಮಾಡೋದಲ್ಲಿ ಇಬ್ಬರಿಗೆ ಎರಡೆರಡು ಪುಡಿ ಬಿಸ್ಕಿಟ್ ಕುರ್ಕುರೆ ಇಸ್ಕೊಟ್ಟು ಬಂದಾನೆ. ಅವರಿಬ್ಬರು ಈಗ ಸ್ಕೂಲಿಗೆ ಹೋಗ್ಯಾರ. ಬರೀ ಕೈಕಾಲು ಮುಖ ಅಷ್ಟೇ ತೊಕ್ಕೊಂಡು ಬಿಸಿನೀರು ಮಾಡ್ಕೊಂಡು ಮೈ ತೊಕ್ಕೋಬೇಕನ್ನೋದು ಹಿಮ್ಮತ್ತಾಗಲ್ಲಾಗ್ಯದ. ಜ್ವರ ಒಂದು ಬಂದದ, ಮೈ ತೊಕ್ಕೋಬೇಡ ಅಲ್ಲಕತ್ತಾನ. ನೋಡ, ಮಧ್ಯಾಹ್ನ ಸ್ನಾನ ಗೀನ ಮಾಡಿದ್ರೆ ಮಾಡ್ತೀನಿ, ಇಲ್ದ್ರೆ ನೋಡ್ತೀನಿ. ಪಾಪ ಅವನು ಮನೆಗೆ ಕೆಲಸ ಮಾಡಕತ್ತಾನ. ನೋಡಮ್ ಡಾಕ್ಟ್ರ್ ಬಲ್ಲೆಲ್ಲ ಹೋಗಿ ಬಂದು ಈಗ ಸ್ವಲ್ಪ ಹೊತ್ತು ಮಕ್ಕೋತೀನಿ. ಒಂದು ಗೋಲಿ ನುಂಗ್ಚ ಮಕ್ಕೊಂಡು ಎದ್ದು ಆಮ್ಯಾಗ ಡಾಕ್ಟ್ರ್ ಬಲ್ಲಿ ಹೋಗಿ ಬರ್ತಾ. ವಿಡಿಯೋ ಕಂಟಿನ್ಯೂ ಆಗಿ ನೋಡಿರಿ. ನಿಮ್ಗೆಲ್ಲರಿಗೂ ಗೊತ್ತೇ, ನಾವೆಲ್ಲ ಫ್ಯಾಮ್ಲಿ ಬ್ಲಾಗ್ಸ್ ಹಾಕ್ತೀನಂತ. ನಾ ಅಂಥದ್ದು ಇಂಥದ್ದೇನು ಎತ್ತು ಹಾಕಂಗಿಲ್ಲ ನೋಡಿರಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಎದಕ್ಕಂದ್ರೆ ಸಂತೋಷಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ಬೇಕಂತೆ ಮಾಡಿದ್ರಿ, ಮತ್ತೇನು ರೀಸನ್ ಇಲ್ಲ ನೋಡ್ರಿ ಇದ್ರದ್ದು. ಪಾಪ ಅವ ನಮಗೋಸ್ಕರ ಮನಾರ್ ಕಷ್ಟಪಡ್ತಾನೆ. ಹಾಗಾದ್ರೆ ನನ್ನ ವಿಡಿಯೋಸ್ ನಿಂತ, ನನ್ನ ಮಾತಿನಿಂತ ಯಾರಿಗಾರೇ ಮನ್ಸಿಗೆ ನೋವಾಗಿತ್ತಂದ್ರೆ ಕ್ಷಮೆ ಕೇಳೋಕ್ಕೆ ಇಷ್ಟಪಡ್ತೀನಿ.